ಪ್ರಶ್ನೆ ಉತ್ತರ ಕೊಡ್ಬೇಕು ಅವ್ರು. ಬರ್ಬೇಕು ಅವರು. ನಾವೇ ಕೇಳ್ಬೇಕು. ನಾವ್ ಇಲ್ಲೇ ಕೇಳಿದ್ದು ಪ್ರಶ್ನೆ ನಮ್ಮ
ಏನ? ಏ ರೇ ಇವ್ರ, ಏನ್ ಹೇಳಿದ್ ನೀವು?
ಸರ್, ನಿಮ್ಮ ಹತ್ರ ಗಲಾಟೆ ಮಾಡಕ್ ಬಂದಿಲ್ಲ.
ಏನ್ ಹೇಳಿದ್ ನೀವು? ಕಳ್ಸಿ.
ನಾವು ಅವ್ರ ಪ್ರಶ್ನೆ ಕೇಳ್ತೀವಿ, ಉತ್ತರ ಕೊಡ್ಬೇಕು ಅವ್ರು. ನಾವು ನಿಮ್ಮ ಹತ್ರ ಕಿತ್ತಾಡ್ತಾ ಇಲ್ಲ.
ಹೋಲ್ದವ್ರು ಸರ್ವಿಸ್ ರೋಡಲ್ಲಿ ಆಟೋಮೆಟಿಕ್ ಇದ್ ಮಾಡ್ಕೊಳ್ತಾರೆ.
ನಾವು ಯಾ- ಯಾ- ನಾವು ಕೇಳ್ತೀವಿ, ಸರ್ವಿಸ್ ಕೊಡೋದು ನಮ್ಗೆ ಸರ್ವಿಸ್ ರೋಡ್ ಯಾಕೆ ನೀವು ಕೇಳ್ತೀರ ಅಂತ ಕೇಳ್ತೀವಿ ನಾವು. ಅದಕ್ಕೆ ಉತ್ತರ ಕೊಡ್ಬೇಕು ಸರ್.
ಎನ್ ಎಚ್ ಎಲ್ ಹೋಗಿ ಸರ್ ನೀವು ಇಲ್ಲಿಗೆಲ್ಲ ಬರ್ತಾರ ಅವರು ಅಂತ.
ಒಂದು ಸರ್, ನಮ್ಮ ಕನ್ನಡ ಪ್ರಶ್ನೆ ನಿಮ್ಗೆ ಅರ್ಥ ಆಗುತ್ತಾ?
ಅರ್ಥ ಆಯ್ತಾ?
ನಾವ್ ಇಲ್ಲಿ ಬಂದಿದ್ದೀವಿ.
ಅರ್ಥ
ಇಲ್ಲಿ ಬಂದಾಗ ನಮ್ಗೆ ಉತ್ತರ, ನಾವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ಬೇಕು.
ಎನ್ ಎಚ್ ಆರ್ ಬಂದವ್ರಂತ
ನಾವೇ ಕಲ್ಗೋ
ಅವ್ರನ್ನ ಅವ್ರು ಬರ್ಬೇಕು ಇಲ್ಲಿಗೆ. ಇವ್ರ ಇವ್ರ ಅವ್ರು ಬರ್ಬೇಕು ಇಲ್ಲಿಗೆ. ನಾವ್ ಅಲ್ಲಿಗೆ ಹೋಗೋದಲ್ಲ ರೀ, ಅವ್ರು ಬರ್ಬೇಕು ಇಲ್ಲಿಗೆ.
ನಾವು ನಿಮ್ಮ ಮೇಲೆ ಕಿತ್ತಾಡ್ತಾ ಇಲ್ಲ, ನಿಮ್ಮ ಮೇಲೆ ನಾವು ಗಲಾಟೆ ಮಾಡ್ತಾ ಇಲ್ಲ.
ಗುದ್ದಾಡ್ತಾ ಇದ್ರ ಅಂತ ಹೇಳ್ತಿಲ್ಲ ಸರ್,
ನಾವು ಪ್ರಶ್ನೆ ಕೇಳ್ತೀವಿ, ಅವು ಉತ್ತರ ಕೊಡಕ್ಕೆ ಎನ್ ಎಚ್ ಅವ್ರು ಇಲ್ಲಿ ಇರ್ಬೇಕು.
ನಾವ್ ಹುಡುಕೋಬೇಕು ಅವ್ರಿಗೆ.
ಕೊಡ್ಬೇಕು, ಅವ್ರು ಕೇಳ್ಬೇಕು, ಅವ್ರ ಪ್ರಶ್ನೆ ಇಲ್ಲಿ ಉತ್ತರ ಕೊಡ್ಬೇಕು.
ನಾವ್ಯಾಕ್ರಿ ಹೋಗ್ಬೇಕು?
ನಾವು ನಿಮ್ಮ ಹತ್ರ ಕೇಳ್ತಾ ಇಲ್ಲ.
ನೀವೇ ಕೇಳ್ಬೇಕು.
ನೀವೇ ಎಂಪ್ಲಾಯಿ, ನಮಗೂ ನಿಮ್ಗೂ ಸಂಬಂಧ ಇಲ್ಲ. ಎನ್ ಎಚ್ ಅವ್ರು ಒಬ್ರು, ಅವ್ರ ಬಾಕವ್ರು ಇಲ್ಲಿ ಇರ್ಬೇಕು.
ಇಲ್ಲಿ ಇರ್ಬೇಕ್ರಿ, ಬಂದು ಉತ್ತರ ಕೊಡ್ಬೇಕು ಪಬ್ಲಿಕ್ ಅವರು. ನಾವ್ಯಾಕೆ ಹೋಗ್ಬೇಕು ಅವ್ರ ಹತ್ರಕ್ಕೆ?
ಯಾಕೆ ಕೇಳ್ಬೇಕು ನಾವು?
ನಿಮ್ಮ ಇಷ್ಟ ಸರ್, ನಾವಿರೋದು ಹೇಳ್ತೀವಿ ಅಷ್ಟೇ.
ಇಲ್ಲ ರೇ, ಸರ್ವಿಸ್ ರೋಡ್ ಅಲ್ಲಿ ನೀವು ಯಾರಿಗೂ ತಗೊಳ್ಬೇಡ್ರಿ ಕಣ್ರಿ, ಯಾವ್ದೇ ಕಾರಣಕ್ಕೂ ತಗೊಳ್ಬಾರ್ದು. ಹಾ, ಯಾಕಿಲ್ಲ? ಎಣ್ಣೆ ಇರ್ಲೇಬೇಕು, ಯಾವ್ದೇ ಹೈವೇಗ್ ಇರ್ಬೇಕ್ರಿ, ಯಾವ್ದೇ ಹೈವೇಗ್ ಇರ್ಬೇಕು.
ಸರ್ವಿಸ್ ರೋಡ್ ನೋಡಿ, ಇದು ನಾವು ಸರ್ವಿಸ್ ರೋಡ್ ಮುಟ್ಟಿಲ್ಲ ಅಂತ ಯಾವ್ದಾರ ಕಾಪಿ ಕೊಡಿ, ನಾವು ಕೊಡ್ತೀವಿ.
ನೋಡಿ, ಇಲ್ಲ ಸರ್ವಿಸ್ ರೋಡ್ ಕೊಡಂಗಿಲ್ಲ ಅಂತ ಹೇಳಿ
ನಾವು
ಕೇಳ್ಬೇಕು ಸರ್ ಅದನ್ನ ನಮ್ಮ ಹತ್ರ ಇಲ್ವಲ್ಲ ಅಂತ ಎನ್ ಎಚ್ ಆರ್ ಕೇಳ್ಬೇಕು.
ಅದನ್ನ ಕೇಳ್ತೀವಿ ನಾವು. ಮಡಿಕಬೇಕು, ಮಡಿಕಬೇಕು ನೀವು.
ಸರಿ ಬನ್ನಿ, ಆಯ್ತು.
ಇಟ್ಕೋಬೇಕು. ಮಾತಾಡಿ ಹೆಂಗೆ ಇದು ಮಾತಾಡಿ, ಈ ಟೋಲ್ ಬಗ್ಗೆ ಮಾತಾಡಿ, ಈ ಟೋಲ್ ಬಗ್ಗೆ ಮಾತಾಡಿ.
ಇದು ಇದು ಈ ಸಮಯ ಆಯ್ತು ಆಯ್ತು ಆಯ್ತು, ಟೈಮ್ ಆಯ್ತು, ಏನ್ ತೊಂದರೆ ಇಲ್ಲ. ನೋಡಿ, ಇದು ನಾಗಮಂಗಲ ನಾಗಮಂಗಲ ಬೆಂಗಳೂರಿಂದ ಇಲ್ಲಿ ಸರ್ವಿಸ್ ರೋಡ್ ಮುಟ್ಟಿಲ್ಲ.
ಹೇಳ, ಅವ್ರ ಗಾಡಿ ಹೋಗ್ಲಿ, ನೀವು ಮಾತಾಡಿ. ಹಿರೇ ಹಿರೇ ಅಂಚಲ ಅವ್ರು ಹೋಗ್ಲಿ ಗಾಡಿ. ಜಸ್ಟ್ ಈ ಕಡೆ ಬನ್ನಿ. ಅವ್ರ
ಸ್ನೇಹಿತರೆ, ಇದು ಸರ್ವಿಸ್ ರಸ್ತೆ. ಇಲ್ಲಿ ಯಾವ್ದು ಇದು ನಾಗಮಂಗಲ ಯಾವ್ದು
ಯಾವ ರೋಡ್ ಇದು? ಯಾವ ರೋಡ್ ಇದು? ಮಂಗ್ ನಾಗಮಂಗಲ ಬೆಂಗಳೂರು ಮಂಗಳೂರು ಹೈವೇ,
ಹೈವೇ ರೋಡು ಇದು. ಬೆಂಗಳೂರಿಂದ ಮುಂದೆ ಸ್ವಲ್ಪ ಬರ್ತಿದ್ದಂಗೆ ಟೋಲ್ ಇದೆ. ಈ ಟೋಲ್ ಅಲ್ಲಿ ಸರ್ವಿಸ್ ರಸ್ತೆನ ನಾವು ಬಿಡುವುದೇ ಇಲ್ಲ ಅಂತ ಅವ್ರು ಹೇಳ್ತಾರೆ.
ಬೆಳ್ಳೂರು ಕ್ರಾಸ್.
ಸರ್ವಿಸ್ ರಸ್ತೆನೇ ಇಲ್ಲ ಇಲ್ಲಿ. ಆದ್ರೂ ಟೋಲ್ ಕಲೆಕ್ಟ್ ಮಾಡಿಕೆ ಟೋಲ್ ಮಾಡಿಕೆ ಎಲ್ಲ ನಿಂತಿದ್ದಾರೆ. ಎನ್ ಎಚ್ ನಾವು ಹೋಗ್ಬೇಕಂತೆ. ಈ ಜಾಗದಲ್ಲಿ ಎನ್ ಎಚ್ ಒಂದು ಆಫೀಸ್ ಇರಬೇಕು. ನಾವು ಪ್ರಶ್ನೆ ಮಾಡಿದಾಗ ಉತ್ತರ ಕೊಡಕ್ಕೆ ಅವ್ರು ಇಲ್ಲಿ ಇರಬೇಕು. ಅದು ಬಿಟ್ಬಿಟ್ಟು ಒಬ್ಬ ಕೆಲ್ಸಗಾರನ ಸೇರ್ಸ್ಕೊಂಡು ಕೆಲ್ಸಗಾರನ ಕೆಲಸ ಸರ್ವಿಸ್ ರಸ್ತೆ ಇಲ್ಲ ಅಂದ್ಮೇಲೆ ಟೋಲ್ ಯಾಕೆ ನಮ್ಮ ಹತ್ರ ಇವ್ರು ಕೇಳ್ಬೇಕು ಅನ್ನೋದು ಕೊಡ್ಬೇಕು ಅವರು. ನಾವೇ ಕೇಳ್ಬೇಕು. ನಾವ್ ಇಲ್ಲೇ ಕೇಳಿದ್ದು ಪ್ರಶ್ನೆ ನಮ್ಮ
ಏನ? ಏ ರೇ ಇವ್ರ, ಏನ್ ಹೇಳಿದ್ ನೀವು?
ಸರ್, ನಿಮ್ಮ ಹತ್ರ ಗಲಾಟೆ ಮಾಡಕ್ ಬಂದಿಲ್ಲ.
ಏನ್ ಹೇಳಿದ್ ನೀವು? ಕಳ್ಸಿ.
ನಾವು ಅವ್ರ ಪ್ರಶ್ನೆ ಕೇಳ್ತೀವಿ, ಉತ್ತರ ಕೊಡ್ಬೇಕು ಅವ್ರು. ನಾವು ನಿಮ್ಮ ಹತ್ರ ಕಿತ್ತಾಡ್ತಾ ಇಲ್ಲ.
ಹೋಲ್ದವ್ರು ಸರ್ವಿಸ್ ರೋಡಲ್ಲಿ ಆಟೋಮೆಟಿಕ್ ಇದ್ ಮಾಡ್ಕೊಳ್ತಾರೆ.
ನಾವು ಯಾ- ಯಾ- ನಾವು ಕೇಳ್ತೀವಿ, ಸರ್ವಿಸ್ ಕೊಡೋದು ನಮ್ಗೆ ಸರ್ವಿಸ್ ರೋಡ್ ಯಾಕೆ ನೀವು ಕೇಳ್ತೀರ ಅಂತ ಕೇಳ್ತೀವಿ ನಾವು. ಅದಕ್ಕೆ ಉತ್ತರ ಕೊಡ್ಬೇಕು ಸರ್.
ಎನ್ ಎಚ್ ಎಲ್ ಹೋಗಿ ಸರ್ ನೀವು ಇಲ್ಲಿಗೆಲ್ಲ ಬರ್ತಾರ ಅವರು ಅಂತ.
ಒಂದು ಸರ್, ನಮ್ಮ ಕನ್ನಡ ಪ್ರಶ್ನೆ ನಿಮ್ಗೆ ಅರ್ಥ ಆಗುತ್ತಾ?
ಅರ್ಥ ಆಯ್ತಾ?
ನಾವ್ ಇಲ್ಲಿ ಬಂದಿದ್ದೀವಿ.
ಅರ್ಥ
ಇಲ್ಲಿ ಬಂದಾಗ ನಮ್ಗೆ ಉತ್ತರ, ನಾವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ಬೇಕು.
ಎನ್ ಎಚ್ ಆರ್
ನಾವೇ ಕರ್ಕೊ
ಅವ್ರನ್ನ ಅವ್ರು ಬರ್ಬೇಕು ಇಲ್ಲಿಗೆ. ಇವ್ರೇ ಇವ್ರೇ ಅವ್ರು ಬರ್ಬೇಕು ಇಲ್ಲಿಗೆ. ನಾವ್ ಅಲ್ಲಿಗೆ ಹೋಗೋದಲ್ಲ ರೀ, ಅವ್ರು ಬರ್ಬೇಕು ಇಲ್ಲಿಗೆ.
ನಾವು ನಿಮ್ಮ ಮೇಲೆ ಕಿತ್ತಾಡ್ತಾ ಇಲ್ಲ, ನಿಮ್ಮ ಮೇಲೆ ನಾವು ಗಲಾಟೆ ಮಾಡ್ತಾ ಇಲ್ಲ.
ಗುದ್ದಾಡ್ತಾ ಇಲ್ಲ ಅಂತ ಹೇಳ್ತಿಲ್ಲ ಸರ್.
ನಾವು ಪ್ರಶ್ನೆ ಕೇಳ್ತೀವಿ, ಅವ್ರು ಉತ್ತರ ಕೊಡಕ್ಕೆ ಎನ್ ಎಚ್ ಅವ್ರು ಇಲ್ಲಿ ಇರ್ಬೇಕು.
ನಾವು ಹುಡುಕೋಗ್ಬೇಕು ಅವ್ರಿಗೆ? ನಾವ್ಯಾಕ್ರಿ ಹೋಗ್ಬೇಕು?
ಅವ್ರು ಕೇಳ್ಬೇಕು, ಅವ್ರ ಪ್ರಶ್ನೆ ಇಲ್ಲಿ ಉತ್ತರ ಕೊಡ್ಬೇಕು. ನಾವು ನಿಮ್ಮ ಹತ್ರ ಕೇಳ್ತಾ ಇಲ್ಲ, ನೀವೇ ಎಂಪ್ಲಾಯಿ, ನಮಗೂ ನಿಮ್ಗೂ ಸಂಬಂಧ ಇಲ್ಲ.
ನೀವೇ ಕೇಳ್ಬೇಕು.
ಎನ್ ಎಚ್ ಅವ್ರು ಒಬ್ರು, ಅವ್ರ ಬಾಕವ್ರು ಇಲ್ಲಿ ಇರ್ಬೇಕು.
ಇಲ್ಲಿ ಇರ್ಬೇಕ್ರಿ, ಬಂದು ಉತ್ತರ ಕೊಡ್ಬೇಕು ಪಬ್ಲಿಕ್ ಅವರು. ನಾವ್ಯಾಕೆ ಹೋಗ್ಬೇಕು ಅವ್ರ ಹತ್ರಕ್ಕೆ?
ಯಾಕೆ ಅಲ್ಲಿ ಕೇಳ್ಬೇಕು ನಾವು?
ನಿಮ್ಮ ಇಷ್ಟ ಸರ್, ನಾವಿರೋದು ಹೇಳ್ತೀವಿ ಅಷ್ಟೇ.
ಇಲ್ಲ ರೇ, ಸರ್ವಿಸ್ ರೋಡ್ ಅಲ್ಲಿ ನೀವು ಯಾರಿಗೂ ತಗೊಳ್ಬೇಡ್ರಿ ಕಣ್ರಿ, ಯಾವ್ದೇ ಕಾರಣಕ್ಕೂ ತಗೊಳ್ಬಾರ್ದು. ಹಾ? ಯಾಕಿಲ್ಲ? ಎಣ್ಣೆ ಇರ್ಲೇಬೇಕು, ಯಾವುದೇ ಹೈವೇಗ್ ಇರ್ಬೇಕ್ರಿ, ಯಾವುದೇ ಹೈವೇಗ್ ಇರ್ಬೇಕು.
ಸರ್ವಿಸ್ ನಾವು ಸರ್ವಿಸ್ ರೋಡ್ ಕೊಟ್ಟಿಲ್ಲ ಅಂತ ಯಾವ್ದಾರ ಕಾಪಿ ಇದ್ರೆ ಕೊಡಿ, ನಾವು
ನೋಡಿ, ಇಲ್ಲ ಸರ್ವಿಸ್ ರೋಡ್ ಕೊಡಂಗಿಲ್ಲ ಅಂತ ಹೇಳಿ
ಕೇಳ್ಬೇಕು ಸರ್ ಅವ್ರನ್ನ.
ಅದ್ರ ಕೇಳ್ತೀವಿ ನಾವು.
ನಮ್ಮ ಹತ್ರ ಇಲ್ವಲ್ಲ ಅಂತ ಎನ್ ಎಚ್ ಕೇಳ್ಬೇಕು.
ಮಡಿಕೋಬೇಕು, ಮಡಿಕೋಬೇಕು ನೀವು.
ಸೈಡ್ ಬನ್ನಿ, ಆಯ್ತು.
ಇಟ್ಕೋಬೇಕು. ಮಾತಾಡಿ ಹೆಂಗೆ ಇದು ಮಾತಾಡಿ, ಈ ಈ ಟೋಲ್ ಬಗ್ಗೆ ಮಾತಾಡಿ, ಈ ಟೋಲ್ ಬಗ್ಗೆ ಮಾತಾಡಿ.
ಇದು ಇದು ಸ್ವಾಮಿ, ಆಯ್ತು ಆಯ್ತು ಆಯ್ತು, ಟೈಮ್ ಆಯ್ತು, ಏನ್ ತೊಂದ್ರೆ ಇಲ್ಲ. ನೋಡಿ, ಇದು ನಾಗಮಂಗಲ
ಅವ್ರ ಗಾಡಿ ಹೋಗ್ಲಿ, ನೀವು ಮಾತಾಡಿ.
ಸರ್ವಿಸ್ ರೋಡ್ ಬಿಟ್ಟಿಲ್ಲ.
ಇರೇ ಇರೇ ನಿಮಿಷ, ಅವ್ರು ಹೋಗ್ಲಿ ಗಾಡಿ. ಜಸ್ಟ್ ಈ ಕಡೆ ಬನ್ನಿ. ಅವ್ರ
ಸ್ನೇಹಿತರೆ, ಇದು ಸರ್ವಿಸ್ ರಸ್ತೆ ಇಲ್ಲಿ ಯಾವ್ದು ಸರ್ವಿಸ್ ಇದು ನಾಗಮಂಗಲ ಯಾವ್ದು
ಯಾವ ರೋಡ್ ಇದು? ಯಾವ ರೋಡ್ ಇದು? ಮಂಗ್ ನಾಗಮಂಗಲ ಬೆಂಗಳೂರು ಮಂಗಳೂರು ಹೈವೇ,
ಹೈವೇ ರೋಡು ಇದು. ಬೆಂಗಳೂರಿಂದ ಮುಂದೆ ಸ್ವಲ್ಪ ಬರ್ತಿದ್ದಂಗೆ ಟೋಲ್ ಇದೆ. ಈ ಟೋಲ್ ಅಲ್ಲಿ ಸರ್ವಿಸ್ ರಸ್ತೆನ ನಾವು ಬಿಡುವುದೇ ಇಲ್ಲ ಅಂತ ಅವ್ರು ಹೇಳ್ತಾರೆ.
ಬೆಳ್ಳೂರು ಕ್ರಾಸ್.
ಸರ್ವಿಸ್ ರಸ್ತೆನೇ ಇಲ್ಲ ಇಲ್ಲಿ. ಆದ್ರೂ ಟೋಲ್ ಕಲೆಕ್ಟ್ ಮಾಡಿಕೆ ಟೋಲ್ ಮಾಡಿಕೆ ಎಲ್ಲ ನಿಂತಿದ್ದಾರೆ. ಎನ್ ಎಚ್ ನಾವು ಹೋಗ್ಬೇಕಂತೆ. ಈ ಜಾಗದಲ್ಲಿ ಎನ್ ಎಚ್ ಒಂದು ಆಫೀಸ್ ಇರಬೇಕು. ನಾವು ಪ್ರಶ್ನೆ ಮಾಡಿದಾಗ ಉತ್ತರ ಕೊಡಕ್ಕೆ ಅವ್ರು ಇಲ್ಲಿ ಇರಬೇಕು. ಅದು ಬಿಟ್ಬಿಟ್ಟು ಒಬ್ಬ ಕೆಲ್ಸಗಾರನ ಸೇರ್ಸ್ಕೊಂಡು ಕೆಲ್ಸಗಾರನ ಕೆಲಸ ಸರ್ವಿಸ್ ರಸ್ತೆ ಇಲ್ಲ ಅಂದ್ಮೇಲೆ ಟೋಲ್ ಯಾಕೆ ನಮ್ಮ ಹತ್ರ ಇವ್ರು ಕೇಳಬೇಕು ಅನ್ನೋದನ್ನ.